ಸೆಕೆಂಡ್ ಸೆಕೆಂಡ್ ಈ ಕಡೆ ಈ ಕಡೆ ಶಿವಣ್ಣ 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 ಏ ಶಿವಣ್ಣ ಶಿವಣ್ಣ ಒಂದು ನಿಮಿಷ ಇರು.
ಚಂಗಾವರ ಗ್ರಾಮದಲ್ಲಿ ಭೂತಪ್ಪ ಸ್ವಾಮಿ ದೇವರ ಪ್ರಯುಕ್ತ ಇವತ್ತು ಒಂದು ಅದ್ಧೂರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಭೋಜನ ಕೂಟವನ್ನು ಶಿವಚಂಗಾರ ಚಂಗಾವರವರು ಅರೇಂಜ್ ಮಾಡಿದರು.
ಬಾಬೇಗೌಡರು ರಮೇಶ್.
ಅದಕ್ಕೆಲ್ಲ ಸ್ನೇಹಿತರುಗಳು, ಬಂಧು ಬಳಗ ಎಲ್ಲರನ್ನೂ ಕೂಡ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಯಾರು ಏನು ಹೇಳಿದ್ರು ಕೂಡ ಅನ್ನದಾನನೇ ದೊಡ್ಡ ದಾನ. ಅನ್ನಂ ಬ್ರಹ್ಮಂ ಅಂತ ಹೇಳಿ ಹೇಳ್ತಾರೆ. ಅನ್ನ ಅನ್ನ ಹಾಕ್ತಕ್ಕಂಥದ್ದೇ ದೇವ್ರ ಪೂಜೆ ಅಂತೇಳಿ ನಾವೆಲ್ಲರೂ ಭಾವಿಸಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ, ತೃಪ್ತಿಯಲ್ಲಿ ಊಟ ಮಾಡಿದ್ವಿ, ದೇವರ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಸೊ ಶಿವಚಂಗವರವರಿಗೆ ಒಳ್ಳೆಯದಾಗಲಿ, ಅನ್ನ ಹಾಕಿದ ಮನೆ ಚೆನ್ನಾಗಿರಬೇಕು, ಚೆನ್ನಾಗಾಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಭೂತಪ್ಪ ಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅಭಿವೃದ್ಧಿ ಆಗ್ತಕ್ಕಂಥ ರೀತಿಯಲ್ಲಿ ಪರಮಾತ್ಮ ಪ್ರಯತ್ನವನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ.
ಒಂದು ತಿಂಗಳಲ್ಲಿ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗ್ತೈತೆ, ಮಂತ್ರಿ ಆಗ್ತೈತೆ ತಾವು ಅಂತ ಅಂದ್ರು.
ಅದು ನೋಡೋಣ ಬಾ.
ಆಗಬೇಕು.
ಒಂದು ತಿಂಗಳಲ್ಲಿ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗ್ತೈತೆ, ಮತ್ತೆ ತಾವು ಮಂತ್ರಿ ಆಗ್ತಿದ್ದೀರಾ ಅಂತ ಕೇಳ್ಪಟ್ಟು ಖುಷಿ ಆಯ್ತು.
ಹ್ಞೂ ಹ್ಞೂ ಅದೇ ಆಗ್ತಾರೆ, ದುಡ್ಡಿಲ್ವಾ?
ಎಲ್ಲ ಇದು ಕ್ಯಾಬಿನೆಟ್ ಯಾಕೆ ಯಾವಾಗ ಎಕ್ಸ್ಪೆನ್ಷನ್ ಮಾಡ್ತಾರೆ ಏನು ಅಂತಕ್ಕಂಥದ್ದು ಅದು ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ನಾನು ಇಡೀ ರಾಜ್ಯದಲ್ಲಿ ಅತ್ಯಂತ ಹಿರಿಯ ಶಾಸಕನಾಗಿ ಮಂತ್ರಿಯಾಗಿದ್ದಂಥವನು. ಯಾವಾಗ ಆಗಬೇಕೋ ಅದು ಆಗ್ತದೆ. ಅದ್ರ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ನೀವು ಮಂತ್ರಿ ಆಗ್ತೀರಾ?
ಅದು ಆದಮೇಲೆ ನಾವು ನೀವು ಸೇರಿ ಮಾತಾಡೋಣ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.